ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇವಾಗ ನೋಡ್ತಾ ಹೋಗುವ. ಸೊ ಇವಾಗ ಕಳಪೆ ಬೋರ್ಡ್ ಒಂದನ್ನು ಕೊಟ್ಟಿದ್ದಾರೆ, ಹೌದು. ಆ್ಯಂಡ್ ಇಲ್ಲಿ ಬಿಗ್ ಬಾಸು ಕೂಡ ಹೇಳ್ತಾರೆ, ಒಂದು ಜಂಟಿ ಅಥವಾ ಒಂದು ಒಂಟಿ ತಂಡವನ್ನು ಇಲ್ಲಿ ಆಯ್ಕೆ ಮಾಡಬೇಕು ಅಂತ. ಆ್ಯಂಡ್ ಇಲ್ಲಿ ಆಯ್ಕೆ ಮಾಡೋದು ಮಂಜು ಭಾಷಿಣಿ ಹಾಗೂ ರಾಶಿಕರ್ ಅವರನ್ನ. ಸೊ ಇದರಿಂದಾಗಿ ಈ ವಾರದ ಕಳಪೆ ಬಂದ್ಬಿಟ್ಟು ಇದೀಗ ಮಂಜು ಭಾಷಿಣಿ ಹಾಗೂ ರಾಶಿಕರ್ ಅವರಿಗೆ ಸಿಗ್ತಾ ಇದೆ. ಸೊ ಪ್ರೊಮೋವನ್ನ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇನ್ನೊಬ್ಬ ಫೈನಲಿಸ್ಟ್ ಕಂಟೆಸ್ಟೆಂಟ್ ಕೂಡ ಇದೀಗ ಆಯ್ಕೆಯಾಗಿದ್ದಾರೆ. ಸೊ ಮೊದಲ ಫೈನಲಿಸ್ಟ್ ಆಗಿ ಸುಧೀರ್ ಅವರು ಈ ಹಿಂದೆ ಆಯ್ಕೆಯಾಗಿರ್ತಾರೆ. ಇನ್ನು ಈ ವಾರದಲ್ಲಿ ಇನ್ನೊಬ್ಬ ಫೈನಲಿಸ್ಟ್ ಆಗಿ ಇದೀಗ ಅಶ್ವಿನಿ ಗೌಡರವರು ಇದೀಗ ಆಯ್ಕೆಯಾಗಿದ್ದಾರೆ. ಅಂಡ್ ಇವರು ಇದೀಗ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿರೋದ್ರಿಂದ ಸೊ ಈ ವಾರ ಬಂದ್ಬಿಟ್ಟು ನಾಮಿನೇಷನ್ ಇಂದನೂ ಕೂಡ ಇವರು ಸೇಫ್ ಆಗಿದ್ದಾರೆ. ಅಂಡ್ ಇನ್ನು ಈ ವಾರದ ನಾಮಿನೇಷನ್ ಅಲ್ಲಿ ಇದೀಗ ಟೋಟಲ್ ಆಗಿ 9 ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಸೊ ಅದುವೇ ಬಂದ್ಬಿಟ್ಟು ಜಾನ್ವಿ, ಧನುಷ್, ರಕ್ಷಿತಾ, ಅಭಿಷೇಕ್ ಮತ್ತು ಅಶ್ವಿನಿ, ಮಂಜು ಭಾಷಿಣಿ ಹಾಗೂ ರಾಶಿಕಾ, ಮಾಳು ಹಾಗೂ ಸ್ಪಂದನರವರು ಇದೀಗ ನಾಮಿನೇಟ್ ಆಗಿದ್ದಾರೆ. ಅಂಡ್ ಇದರ ಒಂದು ವೋಟಿಂಗ್ ಪೋಲ್ನ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವು ಕೂಡ ವೋಟನ್ನ ಮಾಡೋದ್ರಿಂದ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂತ ಒಂದು ಮಾಹಿತಿ ನಿಮಗೆ ಸಿಗುತ್ತೆ. ಅಂಡ್ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗಿ ಆಚೆ ಬರ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಅಲ್ಲಿ ನೀವು ತಪ್ಪದೆ ಕಾಮೆಂಟ್ ಮಾಡ್ರಿ. ಅಂಡ್ ವಿಡಿಯೋನ ಲೈಕ್ ಮಾಡ್ಕೊಡ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.